ಅವ್ರ ಮೈಂಡ್ ಆಫ್ ಯುರೋಪ್ ಅನ್ನೋ ಥರ ನಾನಿವರನ್ನು ಸೋಲ್ ಆಫ್ ಇಂಡಿಯಾ ಅಂತ ವರ್ಣಿಸೋದಕ್ಕೆ ನನಗೆ ಇಷ್ಟ. ವೇದಿಕೆಯ ಮೇಲಿನ ಹಿರಿಯರೇ ಹಾಗೂ ಎಲ್ಲ ಸ್ನೇಹಿತರೇ, ಇವತ್ತಿನ ಅವಕಾಶಕ್ಕೆ ಕೇಂದ್ರದವರಿಗೆ ನನ್ನ ವಂದನೆಗಳನ್ನು ಹೇಳ್ತಾ, ಹೋದವಾರ ನಮ್ಮ ಸ್ನೇಹಿತರಾದ ಶಿವಪ್ರಕಾಶ್ ಅವರು ನನ್ನ ಕೇಳಿದ್ರು, ಹಿಂಗೆ ಮಾಡ್ತಿ ಮಾತಾಡ್ತೀಯ ಅಂತ. ತುಂಬ ಸಂತೋಷವಾಗಿ ಒಪ್ಕೊಂಡೆ. ಯಾಕೆಂದರೆ ಶಿವಪ್ರಕಾಶ್ ಟ್ರಾನ್ಸ್ಲೇಷನ್ ಬಗ್ಗೆ ನಾನು ಹುಡ್ಕಿದ್ರೂ ತಪ್ಪು ಸಿಗಲ್ವಲ್ಲ, ಅದರಿಂದ ನಾನೇನು ವಿಮರ್ಶಾತ್ಮಕವಾಗಿ ಹೇಳೋ ಅಂಥ ಮಾತೇನಿರಲ್ಲ, ಅದರಿಂದ ಸಲುವ ಸಲೀಸಾಗಿ ಮಾತಾಡ್ಬಿಡ್ಬೋದು ಏನು ಬೇಕಾದರೂ ಸಂತೋಷವಾಗಿ ಅಂತ ಬಂದೆ. ಸಲ್ಮಾನ್ ರಶ್ದಿ ಒಂದು ಕಡೆ ಹೇಳ್ತಾನೆ, we are translated men ಅಂತ. ಅಂದರೆ ಅವನ ಐಡಿಯಾ ಆಫ್ ಟ್ರಾನ್ಸ್ಲೇಟೆಡ್ ಮೆನ್ ಏನಪ್ಪ ಅಂತಂದರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗ್ತೀವಲ್ಲ, ಅವರು ಟ್ರಾನ್ಸ್ಲೇಟೆಡ್ ಮೆನ್ ಅಂತ. ಅಂದರೆ ಟು ಟ್ರಾನ್ಸ್ಲೇಷನ್ ಅನ್ನೋ ಲ್ಯಾಟಿನ್ ಪದಕ್ಕೆ ಇರೋ ಒಂದರ್ಥ ಟು ಬೇರ್ ಅಕ್ರಾಸ್ ಅಂತ. ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆ ವಲಸೆ ಹೋದವರು ಅನ್ನೋ ಅರ್ಥದಲ್ಲಿ ಅವನು ಟ್ರಾನ್ಸ್ಲೇಟೆಡ್ ಮೆನ್ ಅಂತ. ಹಾಗಾಗಿ ಏನಾಗುತ್ತೆ, ಅವರು ಅಲ್ಲಿದು ಇಟ್ಕೊಂಡಿರ್ತಾರೆ, ಹೊಸ ಜಾಗಕ್ಕೆ ಬಂದು ಅಲ್ಲಿ ಡಿಕಾಂಟೆಕ್ಸ್ಚುಲೈಸ್ ಆಗ್ತಾರೆ, ಬಟ್ ಹೊಸ ಜಾಗದಲ್ಲಿ ಬಂದು ರೀಕಾಂಟೆಕ್ಸ್ಚುಲೈಸ್ ಆಗ್ತಾರೆ. ಹಾಗಾಗಿ ಅವರಿಗೆ ಅಲ್ಲಿಯ ಒಂದು ದೃಷ್ಟಿಕೋನ ಮತ್ತು ಹೊಸದಾದ ಒಂದು ದೃಷ್ಟಿಕೋನ ಎರಡೂ ಸಿಕ್ಕು ಒಂದು ರೀತಿಯ ಒಂದು ಹೈಬ್ರಿಡ್ ಆದ ಒಂದು ಸ್ಟೀರಿಯೋಫೋನಿಕ್ ಪರ್ಸ್ಪೆಕ್ಟಿವ್ ಅವ್ರಿಗಿರುತ್ತೆ ಜೀವನದಲ್ಲಿ. ಇದು ಬಹಳ ಒಂದು ಕೇವಲ ಲಾಸ್ ಅಲ್ಲ, ಅದು ಇದು ಗೇನ್ ಕೂಡ, ಅದು ಹ್ಞೂ ಅದು ಒಂದು ಲಾಭ ಅನ್ನೋ ಮಾತನ್ನು ಅವನು ಹೇಳ್ತಾನೆ. ಇಲ್ಲಿ ನಮ್ಮ ನಡುವೆ ಇವತ್ತು ಇರೋರು, we have three translated men here. ಒಬ್ಬರು, ಅದರಲ್ಲಿಬ್ಬರು ಉತ್ತರ ಭಾರತದಿಂದ ಇಲ್ಲಿಗೆ ಬಂದು ಇಲ್ಲಿ ಸೆಟ್ಲಾಗಿ ಇಲ್ಲಿಯ ಇಲ್ಲಿಯ ಎಲ್ಲ ಸಂಸ್ಕೃತಿಯನ್ನು ಸಾಹಿತ್ಯವನ್ನು ಅರಗಿಸ್ಕೊಂಡು ಇಲ್ಲಿಯ, ಅದೇ ನಾನು ಹೇಳ್ತಿದ್ದೆ, ಇವತ್ತು ವೇದಿಕೆ ಮೇಲಿರೋರೆಲ್ಲ ಒಂದಲ್ಲ ಒಂದು ಥರದಲ್ಲಿ ಟ್ರಾನ್ಸ್ಲೇಟೆಡ್ ಮೆನ್ ಅನ್ನೋ ಅರ್ಥದಲ್ಲಿ, ಬರೀ ಮೆನ್ ಅಲ್ಲ, ಟ್ರಾನ್ಸ್ಲೇಟೆಡ್ ಪೀಪಲ್ ನಾನು ಕೂಡ. ಯಾಕಂದರೆ ನಾನು ಹೇಳಿದ ಹಾಗೆ ಇವರಿಬ್ಬರು ಭಾ ಉತ್ತರ ಭಾರತದಿಂದ ಬಂದವರು, ಬಟ್ ಇದನ್ನೇ ಈ ನಾಡನ್ನೇ ತಮ್ಮ ನಾಡು ಅಂತ ಮಾಡಿಕೊಂಡವರು. ಹಾಗಾಗಿ ಆ ಅರ್ಥದಲ್ಲಿ ಮತ್ತು ಟ್ರಾನ್ಸ್ಲೇಷನ್ ಮಾಡೋದು ಕೂಡ ಒಂದು ಅರ್ಥದಲ್ಲಿ ಒಂದನ್ನು ಇನ್ನೊಂದು ಕಡೆಗೆ ಹಾಯಿಸುವಂಥದ್ದು, ದಾಟಿಸುವಂಥದ್ದು, ಆ ರೀತಿಯಲ್ಲಿ ಶಿವಪ್ರಕಾಶ್ ಅವ್ರು ಮಾಡಿರುವಂಥ ಟ್ರಾನ್ಸ್ಲೇಷನ್ ಕೂಡ ಒಂದು ರೀತಿಯಲ್ಲಿ ಇದಕ್ಕೆ ಒಂದು ಪೂರಕವಾಗಿ ಈ ಮಾತನ್ನ ನಾವು ಹೇಳ್ಬೋದು. ಹಾಗಾಗಿ ಭಾಷಾಂತರಗಳ ಬಗ್ಗೆ ಬಹಳ ಒಂದು ಇತ್ಯಾತ್ಮಕವಾದ ಪಾಸಿಟಿವ್ ಆದ ಒಂದು ಆ್ಯಟಿಟ್ಯೂಡ್ನಿಂದ ನಾವು ಮಾತಾಡೋದಕ್ಕೆ ಪ್ರಾರಂಭ ಮಾಡಬಹುದು. ಯಾಕೆಂದರೆ ಯಾವಾಗಲೂ ಭಾಷಾಂತರ ಅಂದರೆ ಅದನ್ನು ಮೂಲ ಜೊತೆ ಹೋಲಿಸಿ ಅದರಲ್ಲಿ ಇದಿಲ್ಲ, ಅದರಲ್ಲಿ ಇದರಲ್ಲಿ ಅದಿಲ್ಲ ಅಂತ ಹೇಳೋ ಮಾತೇ ಜಾಸ್ತಿ ಆಗತ್ತೆ. ಹಾಗೆಲ್ಲ ಹೇಳ್ದೇನೆ ಭಾಷಾಂತರದ ಮೂಲಕ ಎಷ್ಟೆಷ್ಟು ದಕ್ಕಿದೆ ನಮಗೆ, ಏನೇನು ದಕ್ಕಿದೆ, ಯಾವ್ಯಾವ ಥರದಲ್ಲಿ ದಕ್ಕಿದೆ ಕನ್ನಡಕ್ಕೆ ಇವತ್ತು ಅನ್ನೋದನ್ನು, ಮತ್ತು ಶಿವಪ್ರಕಾಶ್ ಅವರು ಅದನ್ನು ಹೇಗೆ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡಬಹುದು. ಮತ್ತು ನಮ್ಮ ಅಜಯ್ ಕುಮಾರ್ ಸಿಂಹ ಅವರು ನಮಗೆಲ್ಲ ಪರಿಚಿತರೇ. ನಾನು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತಿದ್ದಾಗ ಪಕ್ಕದ ಹಿಂದಿ ಡಿಪಾರ್ಟ್ಮೆಂಟ್ಗೆ ಓಡಾಡೋರು ಯಾವಾಗ್ಲೂ. ನಾನು ಅಲ್ಲಿ ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಸ್ನೇಹಿತರಿದ್ದಿದ್ದರಿಂದ ಅಲ್ಲೆಲ್ಲ ನೋಡ್ತಾ ಇದ್ದೆ. ಆಗ ಇವ್ರೇನು ಮಾಡ್ತಿದ್ದಾರೆ ಇಲ್ಲಿ ಅಂತ ಕೇಳಿದಾಗ ನಮ್ಮ ಸ್ನೇಹಿತೆ ವಿಮಲಾ ಹೇಳ್ತಾ ಇದ್ರು, ಇಲ್ಲ ಇಲ್ಲ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ ಹಿಂದಿನಲ್ಲಿ ಅಂತ. ನಾನು ಅರೆ ಇದೇನಪ್ಪ ಪೊಲೀಸ್ ಆಫೀಸರು ಅಂತಾರೆ, ಹ್ಞೂ P H D in literature, ಹಾಂ ಏನು ಸಂಬಂಧ ಇಲ್ಲಿಗೆ ಎಲ್ಲಿಗೆ ಎಲ್ಲಿಗೆ ಅಂತ ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಅವ್ರ ಕವಿ ಕೂಡ ಅಂತ ಕೇಳಿ, ಅರೆ ಇದೇನಪ್ಪ ಇದು, ಹಾಂ ಈ ಥರ ಕೆಲಸ ನೋಡಿದ್ರೆ ಈ ಥರದ್ದು, ಹ್ಞೂ ನಮಗೆಲ್ಲ ಗೊತ್ತಿದೆಯಲ್ಲ ಪೊಲೀಸ್ ಗುಮ್ಮ, ಹಾಂ ಆ ಥರದ್ದೊಂದು <laughs> ನೆಗೆಟಿವ್ ಇಮೇಜ್ ಇರುವಂಥ ಒಂದು ದಿನ ಬೆಳಗಾದರೆ ಒಂದು ರೀತಿಯ ಹಿಂಸೆ, ಕ್ರೌರ್ಯ, ಏನೋ ಕ್ರೈಮ್ ಇದನ್ನೆಲ್ಲ ಡೀಲ್ ಮಾಡುವಂಥ ಒಂದು ಡಿಪಾರ್ಟ್ಮೆಂಟು. ಅಲ್ಲಿದ್ದು ಇಂಥ ಒಂದು ಸೂಕ್ಷ್ಮವಾದ ಒಂದು ಹೂವಿನ ಥರ ಇರುವಂಥ ಅಥವಾ ಒಂದು ಸಾಹಿತ್ಯ, ಒಂದು ಸೂಕ್ಷ್ಮವಾದ ಮನಸ್ಸು ಬೇಕು, ಅದಕ್ಕೆ ಬೇಕಾದ ಅಭಿವ್ಯಕ್ತಿ ಬೇಕು, ಇಂಥ ಒಂದು ವೃತ್ತಿನ ಅಥವಾ ಪ್ರವೃತ್ತಿನ ಇವ್ರು ಹೇಗೆ ವೃತ್ತಿಗೂ ಪ್ರವೃತ್ತಿಗೂ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಇವರು ಅಂತ ನನಗೂ ತುಂಬ ನಿಮ್ಮ ಹಾಗೇನೆ ಬಹಳ ಕುತೂಹಲ ಇತ್ತು, ಏನು ಹೇಗೆ ಮಾಡ್ತಾರೆ ಇವ್ರು ನೋಡಬೇಕು ಅಂತ. ಮತ್ತು ಇವರು ತುಂಬ ಚೆನ್ನಾಗಿ ಹೇಳ್ಕೊಂಡಿದ್ದಾರೆ ಇವರ ಕಾವ್ಯದಲ್ಲಿ. ಇದು ಅವರು ಶುರುನಲ್ಲಿ ಹೇಳ್ತಾರೆ, ಅದು ಕಾವ್ಯ ನನಗೆ ಸ್ವಸ್ಥ ಮತ್ತು ಉಪಯುಕ್ತ ಜೀವನದ ಅಗತ್ಯವಾಗಿ ಉಳಿಯಿತು. ಎಂಟನೇ ಕ್ಲಾಸಲ್ಲಿದ್ದಾಗಲೇ ಪದ್ಯ ಬರೆಯೋಕ್ಕೆ ಶುರು ಮಾಡ್ತಾರೆ. ಆದರೆ ಓದ್ತಾ ಓದ್ತಾ ಅದನ್ನು ಮುಂದುವರಿಸ್ಕೊಂಡೇ ಹೋಗ್ತಾರೆ. ಆಮೇಲೆ ಕೆಲಸ ಸಿಕ್ಕ ಮೇಲೂ ಅವರು ಏನೋ ವಾಸ್ತವಗಳು ಎಷ್ಟೇ ಕಠಿಣ ಆದ್ರೂ ಕಾವ್ಯ ಬರೆಯೋದನ್ನು ನಿಲ್ಲಿಸಲ್ಲ. ನನ್ನ ವೈಯಕ್ತಿಕ ಅನುಭವಗಳ ಹೊರತಾಗಿ ಸಾಮಾನ್ಯವಾಗಿ ಸಾಹಿತ್ಯ ಮತ್ತು ನಿರ್ದಿಷ್ಟವಾಗಿ ಕಾವ್ಯ ನನ್ನ ಬಗ್ಗೆ, ಜೀವನ, ಮಾನವ ಮನಸ್ಸು ಮತ್ತು ಸಾಧ್ಯವಾದಷ್ಟು ಪ್ರಪಂಚದ ಬಗ್ಗೆ ನನ್ನ ತಿಳುವಳಿಕೆಯ ಪ್ರಮುಖ ಮೂಲವಾಗಿದೆ. ಸೊ ಅದನ್ನು ಒಂದು it's a means of cognition, cognising the world ಅನ್ನೋ ರೀತಿಯಲ್ಲಿ ಅವರು ಅದನ್ನು ಬಳ ಬಳಸ್ಕೊಂಡಿದ್ದಾರೆ ಮತ್ತು ಅದನ್ನು ಬೆಳೆಸ್ಕೊಂಡು ಇದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಕಾವ್ಯ ನನ್ನ ವೈಯಕ್ತಿಕ ಜೀವನದಲ್ಲಿ ಮಾತ್ರ ಅಲ್ಲ, ನನ್ನ ವೃತ್ತಿಯಲ್ಲೂ ನಂಗೆ ಸಹಾಯ ಮಾಡಿದೆ. ಭಾರತೀಯ ದಂಡ ಸಂಹಿತೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡು, ಭಾರತೀಯ ಸಾಕ್ಷ್ಯ ಕಾಯ್ದೆ, ಪೊಲೀಸ್ ಕಾಯ್ದೆ, ಪೊಲೀಸ್ ಕೈಪಿಡಿ, ಇವೆಲ್ಲ ಸಾಮಾನ್ಯ ಪೊಲೀಸ್ ಆಫೀಸರ್ಸ್ಗೆ ಗೈಡ್ಲೈನ್ಸು, ಬೇಕಾದ ಮಾರ್ಗದರ್ಶನ ಕೊಡುವಂಥದ್ದು. ನನ್ನ ತರಬೇತಿ ಮತ್ತು ಜ್ಞಾನ, ಇದಕ್ಕಿಂತ ಹೆಚ್ಚಾಗಿ ಪೊಲೀಸ್ ಅಧಿಕಾರಿಯಾಗಿ ನನ್ನ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳನ್ನು ನಿರ್ವಹಿಸುವಲ್ಲಿ ಇದು ನನಗೆ ಸಹಾಯ ಮಾಡಿದೆ. ಇತರ ಹಲವು ವಿಷಯಗಳ ಜೊತೆಗೆ ಅಧಿಕಾರವನ್ನು ಜವಾಬ್ದಾರಿಯೊಂದಿಗೆ ಸಮತೋಲನಗೊಳಿಸಲು, ಭಾರವಾದ ಹೊರೆಗಳನ್ನು ಹಗುರ ಮಾಡಿಕೊಳ್ಳಲು ಇದು ನನಗೆ ಕಲಿಸಿದೆ. ಕೂಡಲ ಸಂಗಮ ದೇವರನ್ನು ಹೇಗೆ ಮೆಚ್ಚಿಸುವುದು ಎಂಬುದನ್ನು ಕೂಡ ಇದು ನನಗೆ ಕಲಿಸಿದೆ. ಹೀಗೆ ತಾನು ಏನಾಗಿದ್ದಾರೋ ಇವತ್ತು ಅದೆಲ್ಲಕ್ಕೂ ಜೀವನ ಎಷ್ಟು ಪಾಠ ಕಲಿಸಿದೆಯೋ ಹಾಗೆ ಅವರ ಕಾವ್ಯ ಕೂಡ ಅವರ ಜೀವನದಲ್ಲಿ ಹಾಸುಹೊಕ್ಕಾಗಿ ಬಂದು ಅವರ ಕೈ ಹಿಡಿದು ನಡೆಸಿರುವ ಒಂದು ಬೆಳಕು ಅನ್ನೋ ಮಾತನ್ನು ಅವರು ತುಂಬ ವಿನಮ್ರತೆಯಿಂದ, ತುಂಬು ಹೃದಯದಿಂದ ಈ ಮಾತನ್ನು ಅವರು ಹೇಳಿದ್ದಾರೆ. ಹೀಗಾಗಿ ಇದು ನನಗೆ ಅವರು ಒಂದು ಒಂದು ಕಡೆ ಹೇಳ್ತಾರೆ, ನಾನಿವತ್ತೇನಾಗಿದ್ದೀನೋ, ಹಿಂದೆ ಏನಾಗಿದ್ನೋ, ಇದೆಲ್ಲ ಕಾವ್ಯ ಇಲ್ದಿದ್ರೆ ಆಗಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ಅದು ಅವರ ಬದುಕಿಗೆ ಅಷ್ಟು ಮುಖ್ಯವಾದ ಒಂದು ಅಂಗ. ಹ್ಞೂ ಅದು ಇವರೇನಂದರೆ ಒಂಥರ ಚುಪಾ ರುಸ್ತುಂ, ಹ್ಞೂ ಸುಮ್ಮನೆ ಇರ್ತಾರೆ. ಏನು ಏನು ಅಂತ ನೋಡಿದ್ರೆ ಈಗ ಎರಡು ಎರಡು ಕಾವ್ಯದ ಸಂ ಕವನ ಸಂಗ್ರಹ ಬಂದಿದೆ ಅವರದ್ದು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪೇಡ್ಕಿ ಛಾಯಾ ದೂರ್ ಹೇ ಅನ್ನೋ ಒಂದು ನಲವತ್ತು ಕವನಗಳ ಒಂದು ಸಂಗ್ರಹ ಬಂದಿದೆ. ಅದು ಜ್ಞಾನಪೀಠ ಪ್ರಶಸ್ತಿ ಕೊಡ್ತಾರೋ ಕೊಡ್ತಾರಲ್ಲ ಆ ಟ್ರಸ್ಟ್ನ ಒಂದು ಪ್ರಿಂಟಿಂಗ್ ಪ್ರೆಸ್ನವರೇ ಪಬ್ಲಿಷ್ ಮಾಡಿರೋದು. ಮತ್ತು ಎರಡು ಸಾವಿರದ ಎಂಟರಲ್ಲಿ ಅವರು ಬಹಾವ್ ಅಂತ ಇನ್ನೊಂದು ಕಲೆಕ್ಷನ್ನ ತಂದಿದ್ದಾರೆ. ಅದು ಕೂಡ ವಾಣಿ ಪ್ರಕಾಶನ ಅದು ಅದನ್ನು ಇದು ಪ್ರಕಟಿಸಿದೆ. ಅದನ್ನು ಏನೋ ಒಂದು ಯೋಗ ಯೋಗ ಅನ್ನೋ ಹಾಗೆ ಗುಲ್ಜಾರ್ ಅವರು ಬೆಂಗಳೂರಿನಲ್ಲಿದ್ದಾಗ ಅವರ ಕೈಯಿಂದ ಅದು ಬಿಡುಗಡೆ ಆಗುವಂಥ ಒಂದು ಅವಕಾಶ ಕೂಡ ಅಜಯ್ ಕುಮಾರ್ ಸಿನ್ಹಾ ಅವ್ರಿಗೆ ಸಿಕ್ಕಿದೆ. ಇಷ್ಟಲ್ಲದೆ ಅವರು ಅನುವಾದಕ. ಯಾಕೆಂದರೆ ನಮಗೆ ಕನ್ನಡಕ್ಕೆ ಏನು ಬರುತ್ತೆ ಅದು ಗೊತ್ತಿರುತ್ತೆ, ಕನ್ನಡದಿಂದ ಹೊರಗಡೆ ಏನು ಹೋಗುತ್ತೆ ಅದು ಅಷ್ಟಾಗಿ ನಮಗೆ ಗೊತ್ತಾಗಲ್ಲ ಎಷ್ಟೋ ಸಲ. ಹಾಗಾಗಿ ಇವರು ಶಿವ ಶಿವಪ್ರಕಾಶ್ ಅವ್ರದ್ದೇನೆ ಪದ್ಯಗಳನ್ನು ಮೋರ್ ಉತ್ರಾವ್ ಅನ್ನೋ ಹೆಸರಲ್ಲಿ ನವಿಲು ಬಂದಿತು, ಇದು ಈ ನವಿಲಿನ ಬಗ್ಗೆ ಇದನ್ನು ಒಂದು ಮಾಡಿದ್ದಾರೆ. ಮತ್ತು ಮಾತೃಕೆ ಅದನ್ನು ಮಾಡಿದ್ದಾರೆ, ಅಲ್ಲದೆ ಕಂಬಾರವರ ಕಾವ್ಯ, ಅನಂತಮೂರ್ತಿಯವರ ಕಥೆಗಳು, ಬೇಂದ್ರೆ ಕಾವ್ಯ, ಜೊತೆಗೆ ವಿವೇಕ್ ಶಾನ್ಬಾಗ್ ಅವರ ಘಾಚರ್ ಗೋಚರ್ ಇವೆಲ್ಲನೂ ಹಿಂದಿಗೆ ಅನುವಾದ ಮಾಡಿ ಕನ್ನಡಕ್ಕೆ ತಾನು ಸಲ್ಲಿಸಬೇಕಾದ ಋಣವನ್ನು ಚೆನ್ನಾಗೇ ಸಲ್ಲಿಸಿದ್ದಾರೆ ಅಂತ ನಾವು ಹೇಳಬಹುದು. ಮತ್ತು ಇದ್ರ ಜೊತೆಗೆ ಒಂದು ಪ್ರವಾಸ ಕಥನದ ಬಗ್ಗೆ ಹೇಳಿದ್ರು ಹಿಂದೆ ನಮ್ಮ ಪ್ರೆಸಿಡೆಂಟ್ ಅವರು, ಅವ್ರು ಕೂಡ ಬ ಬರೆದಿದ್ದಾರೆ ಅದನ್ನು ಕೂಡ. ಸೊ ಶಿವಪ್ರಕಾಶ್ ಮತ್ತು ಅಜಯ್ ಕುಮಾರ್ ಸಿಂಹ ಅವರ ಒಡನಾಟ ನಲವತ್ತು ವರ್ಷದ ಹಿಂದಿನದು. ನಲವತ್ತು ವರ್ಷದಿಂದ ಜೊತೆಯಾಗಿದ್ದಾರೆ. ಶಿವಪ್ರಕಾಶ್ ಅವರಿಗೆ ಒಂದು ಬಿರುದು ಪಾಲಿಸಿದ್ದಾರೆ. ಅದೇನಪ್ಪ ಅಂತಂದರೆ, ಸಿಕ್ಕಾಗೆಲ್ಲ ಏನು ಬರೀತಿದ್ಯಾ ಏನು ಬರೀತೀಯಾ ಅಂತ ನನ್ನನ್ನು ಮುಜುಗರ ಪಡಿಸಿದವರಲ್ಲಿ ಇವರು ಒಬ್ಬರು ಅಂತ ಅಂತ ಇವ್ರಿಗೆ you know he has he has acknowledged how you used to trouble him with your questions about what have you written recently, what have you written ಅಂತ. ಆ ರೀತಿಯ ಒಂದು ಆತ್ಮೀಯತೆ ಅವರಿಬ್ಬರ ನಡುವೆ ಇದೆ. ಬಹುಶಃ ಅನುವಾದದ ಚರಿತ್ರೆಯಲ್ಲಿ ಒಂದು ಹೊಸ ಮೈಲಿಗಲ್ಲು ಇವರಿಬ್ಬರದು. ಏನಪ್ಪ ಅಂದರೆ, ಅವರು ಟ್ರಾನ್ಸ್ಲೇಷನ್ ಬ್ರೆದ್ರೆನ್ ಅಂತ, ಒಂದು ಭ್ರಾತೃತ್ವ, ನೀ ಏನಾಗಿದ್ದರೆ ನಾನೇನಾಗೆ ಅಂತ. ಅವ್ರದನ್ನ ಇವ್ರು ಮಾಡಿದ್ದಾರೆ, ಇವ್ರದನ್ನು ಅವ್ರು ಮಾಡಿದ್ದಾರೆ. ಟ್ರಾನ್ಸ್ಲೇಷನ್ ಹಿಸ್ಟ್ರಿನಲ್ಲಿ ಯಾರೂ ಈ ಥರ ಎಕ್ಸ್ಚೇಂಜ್ ಟ್ರಾನ್ಸ್ಲೇಷನ್ ಮಾಡೇ ಇಲ್ಲ ನನಗೆ ಗೊತ್ತಿದ್ದ ಹಾಗೆ. ಸೊ ಹಾಗಾಗಿ ಈ ರೀತಿಯ ಒಂದು ಜೊತೆಯಲ್ಲಿ ಸಹ ಪ್ರಯಾಣಿಕರಾಗಿ ಇಬ್ಬರೂ ನಡೆದಿದ್ದಾರೆ. ಇಬ್ಬರು ಸೇರಿ ಇಲ್ಲಿ ಈ ಸಂಗ್ರಹದ ಕವನಗಳನ್ನು ಆರಿಸಿ ಜೊತೆಯಲ್ಲಿ ಕೂತು ಶಿವಪ್ರಕಾಶ್ ಅವ್ರಿಗೆ ಅಷ್ಟು ಏನೋ ಅನಾರೋಗ್ಯದ ಎಷ್ಟು ಇದ್ದಾಗ ಕೂಡ ಇಬ್ಬರು ಕೂತ್ಕೊಂಡು ಅದನ್ನು ತುಂಬ ಕಷ್ಟನೂ ಪಟ್ಟು ಸಂತೋಷನೂ ಪಟ್ಟು ಇದನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಬ್ಬರಿಗೂ ನಮ್ಮ ಅಭಿನಂದನೆ ನಾವು ಹೇಳಲೇಬೇಕು. ಈಗ ಇಷ್ಟೊತ್ತು ಟ್ರಾನ್ಸ್ಲೇಷನಿನ ಒಂದು ಮುಖ ಪರಿಚಯ ಮಾಡಿದೆ, ಮೂಲದ ಮುಖ. ಇವಾಗ ಟ್ರಾನ್ಸ್ಲೇಟರ್ ಮುಖ ಹೇಳ್ಬೇಕು ತಾನೆ ನಾನು. ಆದರೆ ಇವ್ರ ಬಗ್ಗೆ ನಾನು ಹೇಳೋ ಅಂಥದ್ದು, ಹೊಸದಾಗಿ ಹೇಳೋ ಅಂಥದ್ದು ಏನಿದೆ ಅಂತ ನೋಡ್ತಾ ಇದ್ದೆ. ಅಂತೂ ಒಂದು ಐಡಿಯಾ ಬಂದೇ ಬಿಡ್ತು. ಏನಪ್ಪ ಅಂದರೆ, ಇದನ್ನ ಯಾರೋ ಯಾರ್ಯಾರು ಹೇಳಿದಾರೆ ಹೇಳ್ಬಿಡು ನನಗೆ. ನಾವಿಬ್ಬರು ಕ್ಲಾಸ್ಮೇಟ್ಸ್, ಅದಕ್ಕೆ ನಾನು ಹೋಗು ಬಾ ಅಂತ ಮಾತಾಡ್ಬೋದಾಯ್ತಾ? ನೀವು ನೀವೇನು you can't take offence. So ಈ ಇದು ಟಿ ಎಸ್ ಎಲಿಯಟ್ ಒಂದು ಕಡೆ ಹೇಳ್ತಾನೆ, ಕವಿ ಒಬ್ಬನಿಗೆ ಕಾವ್ಯ ಅನ್ನೋದು ಬರೀ ವೈಯಕ್ತಿಕ ಅಲ್ಲ, ವ್ಯಕ್ತಿನಿಷ್ಠ ಅಲ್ಲ, ಅದು ಇಡೀ ಸಮಾಜದ್ದು, ಇಡೀ ಚರಿತ್ರೆ, ಇಡೀ ಸಂಸ್ಕೃತಿ, ಇದನ್ನೆಲ್ಲ ಒಳಗೊಳ್ಳೋ ಒಳಗೊಳ್ಳುವಂಥ ಒಂದು ಅದಕ್ಕೆ ಒಂದು ವೈಶಾಲ್ಯ ಇರಬೇಕು ಅಂತ. ಅದಕ್ಕೆ ಅವನು the mind of Europe ಅಂತ ಒಂದು ಮಾತು ಹೇಳ್ತಾನೆ. ಕವಿಗೆ ಅವನು ಯುರೋಪಿನ ಒಂದು ಸೆನ್ಸಿಬಿಲಿಟಿ ಅಂತ ಮತ್ತು ಅಲ್ಲಿಯ ಕಾಂಟೆಕ್ಸ್ಟಲ್ಲಿ ಇದ್ದಿದ್ದರಿಂದ ಅವನು ಆ ಮಾತನ್ನು ಹೇಳ್ಕೊಂಡ. ಸೊ ಮೈಂಡ್ ಆಫ್ ಯುರೋಪ್ ಅಂದರೆ ಅಲ್ಲಿಯ ಕ್ಲಾಸಿಸಿಸಮ್ ಇರ್ಬೋದು, ಅಲ್ಲಿಯ ಚಾರಿತ್ರಿಕ ಬೆಳವಣಿಗೆ ಇರ್ಬೋದು, ಅಲ್ಲಿಯ ಸಂಸ್ಕೃತಿ ಇರ್ಬೋದು, ಅದರ ನೀತಿ ನಿಯಮಗಳಿರ್ಬೋದು, ಇದೆಲ್ಲಾನು ಒಂದು ಬ್ಯಾಕ್ಗ್ರೌಂಡ್ ಆಗಿ ಒಂದು ಕವಿಯ ಮನಸ್ಸಲ್ಲಿ ಇದ್ದರೆ ಅವನು ಒಂದು ಮುನ್ನೆಲೆಯಲ್ಲಿ ಒಂದು ಕಾವ್ಯ ರಚಿಸಿದ್ರೆ ಅದಕ್ಕೆ ಅರ್ಥ ಇರುತ್ತೆ, ಅದಕ್ಕೆ ಒಂದು ನಾಲ್ಕು ದಿನ ನಿಲ್ಲೋ ತಾಳಿಕೆಯ ಗುಣ ಇರುತ್ತೆ ಅನ್ನೋ ಮಾತನ್ನು ಅವನು ಹೇಳ್ತಾನೆ. ಅವನು ಮೈಂಡ್ ಆಫ್ ಯುರೋಪ್ ಅನ್ನೋ ಥರ ನಾನಿವರನ್ನ ಸೋಲ್ ಆಫ್ ಇಂಡಿಯಾ ಅಂತ ವರ್ಣಿಸೋದಕ್ಕೆ ನನಗೆ ಇಷ್ಟ. ಮೈಂಡ್ಗಿಂತ ಒಂದು ಸ್ವಲ್ಪ ಸಿ ಅದು ಹ್ಞೂ ಯಾಕೆ ಅಂತಂದರೆ ಹ್ಞೂ ಇವಯ್ಯ ಇಂಡಿಯಾದ ಯಾವ್ಯಾವ ಭಾಷೆಯಿಂದ ಮಾಡಿದ್ದಾರೆ ಟ್ರಾನ್ಸ್ಲೇಷನ್ ಗೊತ್ತಾ ಕನ್ನಡಕ್ಕೆ? ಹ್ಞೂ ಪಂಜಾಬಿ, ಹ್ಞೂ ಒಡಿಯಾ, ಹಿಂದಿ, ಗುಜರಾತಿ, ಬಂಗಾಳಿ, ಉರ್ದು, ಆಮೇಲೆ ಮನೆ ಹತ್ರ ತಮಿಳು, ಹಾಂ ಮಲಯಾಳಂ, ತೆಲುಗಿನೂ ಮಾಡಿಲ್ಲ ಅಂತ ನಿನ್ನೆ ಏನೋ ಒಪ್ಕೊಂಡ್ಬಿಟ್ರು, ಏನೋ ಒಂದು ವಿನಯವಾದ ಒಂದು ಗಳಿಗೆನಲ್ಲಿ ಮಾಡ್ತಾ ಮಾಡಲಿದ್ದಾರೆ, ಹ್ಞೂ ಯಾಕೆಂದರೆ ಅದನ್ನು ಯಾಕೆ ಬಿಡಬೇಕು ಅಂತ. ಹ್ಞೂ ಸೊ ಹಾಗೆ ಮತ್ತು ಸಂಸ್ಕೃತದಿಂದ ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ ಇದನ್ನೆಲ್ಲ ಮಾಡಿದ್ದಾರೆ. ಹ್ಞೂ ಅಲ್ಲದೆ ಭಕ್ತಿ ಪಂಥದ ತುಕಾರಾಮ್, ಕಬೀರ್, ಲಲ್ಲೇಶ್ವರಿ ಇಂಥವ್ರನ್ನೆಲ್ಲ ಮಾಡಿದ್ದಾರೆ. ಹ್ಞೂ ಇಷ್ಟ ಆಯ್ತಲ್ಲಪ್ಪ, ಸರಿ, ಇನ್ನು ಎಲ್ಲ ಇಂಡಿಯಾದವರೇ, ಆದರೆ ಇವರು ಬರೀ ಸೋಲ್ ಆಫ್ ಇಂಡಿಯಾ ಅಲ್ಲ, ಅವರು ಇನ್ನೂ ದೊಡ್ಡವರು. ಯಾಕೆ ಅಂತಂದರೆ ಇಂಗ್ಲೀಷ್ ಓದಿದ್ದು, ಸೊ ನ್ಯಾಚುರಲಿ ಇಂಗ್ಲೀಷ್ ಕೃತಿಗಳು ಮಾಡಲೇಬೇಕಲ್ಲ. ಹ್ಞೂ ಶೇಕ್ಸ್ಪಿಯರ್ ಆಗಲಿ, William Blake, Yeats, T S Eliot ಇವರೆಲ್ಲ ಮಾಡಿದ್ದಾರೆ. ಆದರೆ ಬರೀ ಇಂಗ್ಲೆಂಡಿಂದ ಬರುವಂಥ ನಮ್ಮ ದೃಷ್ಟಿಕೋನಗಳು ಬಹಳ ಮಿತಿ ಮಿತಿ ಇರುವಂಥದ್ದು ಅಂತ ತುಂಬ ಬೇಗ ಗೊತ್ತಾಯ್ತು ಅವರಿಗೆ. ಹಾಗಾಗಿ Latin American, Russian, Nigerian, Swedish, ಈ ಕಡೆ ಈ ಕಡೆ ಕೊರಿಯಾ, ಮೆಕ್ಸಿಕನ್, ಎಲ್ಲ ಕಡೆಯಿಂದ ಏನೇನು ಸಾಧ್ಯನೋ ಎಲ್ಲನೂ ತಗೊಂಡು ಅವರು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಇವರ ಕ್ಯಾನ್ವಸ್ ಏನಪ್ಪ ಅಂತಂದರೆ, ಪೇಂಟರ್ಸ್ ಕ್ಯಾನ್ವಸ್ ಬೇಕಲ್ಲ, ಇವರ ಅನುವಾದಗಳಿಗೆ ಕ್ಯಾನ್ವಸ್ ಯಾವುದಪ್ಪ ಅಂತಂದರೆ ಇಡೀ ಕಾಸ್ಮಾಸೇ ಕ್ಯಾನ್ವಸ್ ಅವರಿಗೆ, ಆಯಿತಾ? ಅದರಿಂದ ಅವರು ಹೊಟ್ಟೆ ಉರಿಯುತ್ತೆ ಹೇಳಕ್ಕೆ, ಆದರೂ ತುಂಬ it's cosmic poet. ಇಡೀ ಕಾಸ್ಮಾಸ್ಗೆ ಬೇಕಾದ ಇದು. ಇದು ಈಗ ಟ್ಯಾಗೋರ್ ಅವ್ರನ್ನ ಮತ್ತು ಕುವೆಂಪು ಅವರನ್ನ ಒಂದು ರೀತಿಯಲ್ಲಿ ವಿಶ್ವಕವಿ ಅನ್ನೋ ರೀತಿಯ ಒಂದು ಇದು ನಮ್ಮಲ್ಲಿದೆ. ಆದರೆ ಇವತ್ತಿನ ದಿನದಲ್ಲಿ ನಿಜವಾದ ವಿಶ್ವಕವಿ ಅಂತಂದರೆ ಇಷ್ಟನ್ನು ಅವರು ಮಾಡಿದ್ದಾರೆ. ಸಾರಿ, ಇವನು ಪಂಪ ಹೇಳ್ತಾನಲ್ಲ ಒಂಥರ ಒಂದು ರೀತಿಯಲ್ಲಿ, ಇಲ್ಲ ಇಲ್ಲ ಇರಲಿ, ನಾ ತಗೋತೀನಿ, ತೊಂದರೆ ಇಲ್ಲ. ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರಿಧಿಯಂ ಈಸಿರುವ ವಿಶ್ವಕವಿ ಅಂದರೆ ಇವರೇನೆ. ಬರೀ ವ್ಯಾಸಂದಲ್ಲ, ಇಡೀ ವಿಶ್ವ ವರ್ಲ್ಡ್ ಲಿಟ್ರೇಚರ್ನ ಎಲ್ಲ ಕ್ಲಾಸಿಕ್ಸ್ನು ಒಂದು ರೀತಿಯಲ್ಲಿ ಅನುವಾದ ಮಾಡಿ ಮಾಡಿರುವಂಥವ್ರು. ಇವ್ರು ಯಾಕೆ ಅನುವಾದ ಮಾಡಿದ್ರು ಇಷ್ಟೊಂದು ಜನನ? ಏಕೆಂದರೆ ಒಂದು ಪರ್ಸನಲ್ ಆಗಿ ಒಂದು ಏನೋ ಒಂದು ಸಿಗದೆ ಹೋದರೆ ಮಾಡಲ್ಲ ನಾವು, ಯಾತಕ್ಕೆ ಮಾಡ್ಬೇಕು ಸುಮ್ಮನೆ. ಸೊ ಅದಕ್ಕೆ ಇದರಲ್ಲಿ ಶಿವಪ್ರಕಾಶ್ ಹೇಳ್ತಾರೆ ಯಾತಕ್ಕೆ ಮಾಡಿದ್ರು ಅಂತ. ಹ್ಞೂ ನಾನು ಕವಿತಾ ರಚನೆಗೆ ತೊಡಗಿದಾಗ ನನಗೆ ಸ್ಫೂರ್ತಿ ನೀಡುವ ಮಾದರಿಗಳ ಅಗತ್ಯ ಉಂಟಾಯಿತು. ನನಗೆ ಸಮಕಾಲೀನ ಕನ್ನಡ ಕಾವ್ಯದಲ್ಲಿ ಉಪಲಬ್ಧವಿದ್ದ ಮಾದರಿಗಳಾಗಲಿ ಅಥವಾ ಇಂಗ್ಲಿಷಿನಿಂದ ಅವರಿಗೆ ಬಂದಿದ್ದ ಮಾದರಿಗಳಾಗಲಿ ಸಾಲದು ಎನಿಸಿತು. ಈ ಮಾದರಿಗಳ ಹೊರಗಿನ ಮಾದರಿಗಳು ನನ್ನ ಮತ್ತು ಅವತ್ತಿನ ಕನ್ನಡ ಕಾವ್ಯಕ್ಕೆ ಬರಬೇಕೇನೋ ಎಂಬ ಯೋಚನೆ ನನ್ನನ್ನು ಕಾಡತೊಡಗಿತು. ಅನುವಾದದ ಸಂದರ್ಭದಲ್ಲಿ ಕಲಿತ ಪಾಠಗಳು ನನ್ನ ಕವಿತೆಗಳ ಮುಂದಿನ ಹಾದಿಗಳನ್ನು ನನಗೇ ಅನಿರೀಕ್ಷಿತವಾಗುವ ಮಟ್ಟಕ್ಕೆ ಬದಲಾಯಿಸಿದವು. ಮರುರೂಪಗಳು ಅಂದರೆ ಈ ಕೃತಿಯ ಹೆಸರು ಮರುರೂಪ. ಶಿವಪ್ರಕಾಶ್ ಅವರು ಮಾಡಿರೋ ಟ್ರಾನ್ಸ್ಲೇಷನ್ಗಳ ಮೊದಲನೇ ಇದು ಕಂತು ಮರುರೂಪಗಳು. ಮರುರೂಪಗಳು ನನ್ನ ಕವಿತೆಯನ್ನಂತೂ ಮರುರೂಪಿಸಿದವು ಅಂತ ಬರ್ ಬರೀತಾರೆ. ಮತ್ತು ಸ್ವಂತ ಕವಿತಾ ರಚನೆ ಮತ್ತು ಕಾವ್ಯಾನುವಾದದ ನಡುಗೆರೆ ತೀರ ತೆಳು ಎಂಬ ಅನುಭವವು ನನಗಾಯಿತು. ಹೀಗೆ ಅವರು ಬರೆಯೋ ಕಾವ್ಯಕ್ಕೂ ಅವರು ಮಾಡೋ ಅನು ಅನುವಾದಗಳಿಗೂ ಹೆಚ್ಚಿನ ಏನೋ ವ್ಯತ್ಯಾಸ ಇಲ್ಲ. ಅದನ್ನು ತಂದೆ ಅನ್ನೋ ಹಾಗೆ ಅದೇ ರೀತಿಯ ಒಂದು ಈಗ ಒಂದು ಹಿಂದಿ ಕ ಕವನವನ್ನು ಕನ್ನಡದ ಕವನ ಅನ್ನೋ ಹಾಗೆ ಅವರು ನಮಗೆ ಮಾಡಿಸಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನು if you if time permits ನಾನು ಓದ್ತೀನಿ. ಅದರಲ್ಲಿ ಒಂದು <laughs>
ಪುಸ್ತಕ ಬಿಡಿಸಿ.
ಯಾವಾಗಲೂ ಈ ರಿಸರ್ಚ್ ಮಾಡ್ಕೊಂಡು ಬಂದರೆ ಇದೇ ಪ್ರಾಬ್ಲಮ್ಮು. ಹಾಂ, ಇದರಲ್ಲಿ ಒಂದು ಹೆಣ್ಣಾಳು ಅಂತ ಒಂದು ಪದ್ಯ ಇದೆ. ಹ್ಞೂ ಇದು ನೆತ್ತಿಯ ಮೇಲೆ ಬಿದುರಿನ ಬುಟ್ಟಿ, ಅದರ ತುಂಬ ದಿವಸದ ಭಾರ, ಕೂದಲುದುರಿದ ಧೂಳು ತುಂಬಿದ ಹೂವು, ಹರಕಲು ಸೀರೆಯಲ್ಲಿ ಕಟ್ಟಿದ ಸಂಯಮ, ಹರಿವ ನೀರಿನ ಥರ ಹರಿವಳು ಅವಳು, ಜೋಗಿನ ನೆಲದಿಂದ ಗದ್ದೆಯ ಮೇಲೆ ಹರಿವ ನೀರಿನ ಥರ ಹರಿವಿನ ಹರಿವಲಿ. ಅವಳ ಬಳಿ ಸುಳಿಯವು ಘೋಷಣೆ, ಕರಪತ್ರ, ಬಾವುಟ ಗಿವುಟ, ಆದರೂ ಉಂಟು ಅವಳ ಹೆಜ್ಜೆಗಳಲ್ಲಿ ಅವಿರತವಾದ ಅನಂತತೆಯೊಂದು. ಹೀಗೆ ಅಜಯ್ ಕುಮಾರ್ ಸಿಂಹ ಅವರ ಒಂದು ಮಣ್ಣಿನ ನೆಲದ ಕಾಳಜಿನ ಅಚ್ಚ ಕನ್ನಡ ಪದಗಳನ್ನೇ ಉಪಯೋಗಿಸಿ ಇದನ್ನು ನಮಗೆ ಕಾವ್ಯವನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಉದಾಹರಣೆ ಕೊಡಬೇಕು ಅಂತಂದರೆ, ಯಾವುದೇ ಕವಿಗೆ ನಮ್ಮ ಎದುರಾಗೋ ಒಂದು ಪ್ರಶ್ನೆ ಅಂದರೆ, ಇದೆಲ್ಲ ಕೂತ್ಕೊಂಡು ಬರಿತಾ ಇದ್ದೀನಲ್ಲ, ನನ್ನ ಸುತ್ತಮುತ್ತ ಬದುಕು ನಡೀತಾ ಇದೆಯಲ್ಲ, ಬದುಕು ಸಾಗ್ತಾ ಇದೆಯಲ್ಲ, ಇದರಲ್ಲಿ ಎಷ್ಟೋ ಸಮಸ್ಯೆಗಳಿದೆಯಲ್ಲ, ಇದಕ್ಕೆ ಏನಾದರೂ ಇದರಿಂದ ಪ್ರಯೋಜನ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಯಾವಾಗಲೂ ಕವಿಗಳನ್ನು ಕಾಡೋ ಅಂಥ ಪ್ರಶ್ನೆ. ಈಗ ಡಬ್ಲ್ಯೂ ಎಚ್ ಆಡೆನ್ ಅನ್ನೋ ಕವಿ ಒಂದ್ಸಲ ಕೇಳ್ಕೊತಾನೆ ಈ ಪ್ರಶ್ನೆನ ತನಗೆ ತಾನೆ. ಅವನ ಹತ್ರ ಪೋಯಟ್ರಿ ಮೇಕ್ಸ್ ನಥಿಂಗ್ ಹ್ಯಾಪನ್ ಅಂತ ಒಂದು ದುಃಖ ಆಗುತ್ತೆ ಅವನಿಗೆ. ಆ್ಯಂಡ್ ಯೆಟ್ it survives ಅಂತ ಆಮೇಲೆ ತನಗೆ ತಾನೇ ಹೇಳ್ಕೊತಾನೆ ಆ ಮಾತನ್ನು ಕೂಡ. ಸೊ ಹಾಗೆ ಅವರ ಒಂದು ಪದ್ಯದಲ್ಲಿ, ಅದು ಇಡೀ ಪದ್ಯ ನಂಗೆ ಓದೋಕ್ಕಾಗಲ್ಲ, ಆದರೆ ಒಂದು ಸಣ್ಣ ಎಕ್ಸೆಪ್ಟ್ ಒಂದು ಭಾಗ ಓದ್ತೀನಿ ಅದರಲ್ಲಿ. ನನಗೆ ಅದರಲ್ಲಿರೋ ಹಾಂ ಯಾವ ಪದ್ಯ ಅಂತಂದರೆ ಟೈಟಲ್ ಪೋಯಮ್ ಹರಿಯಲು ಬಿಡು, ಆ ಪದ್ಯದ್ದೇ ಒಂದು ಸಣ್ಣ ಇಲ್ಲಿರೋ ಒಂದು ಇಮೇಜ್ ಯಾವ ಥರದ್ದು ನೋಡ್ಕೊಳ್ಳಿ ನೀವು. ಕೆಂಪು ಬಣ್ಣದ ಗಾಜು ಕನ್ನಡಕದೊಳಗಾಸಿ ನೋಡಿದರೆ ಎಲ್ಲವೂ ಕೆಂಪು, ಹಸಿರು ಕಪ್ಪು ಗಾಜು ಕನ್ನಡಕದೊಳಗಾಸು ನೋಡಿದರೆ ಎಲ್ಲವೂ ಹಸಿರು, ಕಪ್ಪು, ಸುತ್ತ ಎಲ್ಲವೂ ಕಪ್ಪು, ನಡುಹಗಲೂ ಕಪ್ಪು ಇರುಳು. ಸ್ವಸ್ಥ ಬರಿಗಣ್ಣಲ್ಲಿ ನೋಡಿದರೆ ಕೆಲವು ಹಸಿರು, ಕೆಲವು ಕಪ್ಪು, ಕೆಲವು ಬೂದು, ಕೆಲವು ಮಿಶ್ರಣ.
ಒರೆಸಿಕೋ ಕಂಗಳನ್ನು, ತೆಗೆದಿಡು ಎಲ್ಲ ಕನ್ನಡಕಗಳನ್ನು, ಸರಿಪಡಿಸಿಕೋ ಕಣ್ಣೋಟವನ್ನು, ಇಲ್ಲವೆನ್ನದಿರು ವಾಸ್ತವವನ್ನು, ವಾಸ್ತವದ ಹೆಸರಲ್ಲಿ ವೈಭವೀಕರಿಸದಿರು ಕ್ರೌರ್ಯವನ್ನು, ಅದರ ಪ್ರಭೇದಗಳನ್ನು. ಅದೊಂದೇ ಸರ್ವೋಚ್ಚ ಸತ್ಯವೆಂಬಂತೆ ಅಗತ್ಯವಿದೆ ನೇತ್ರ ಚಿಕಿತ್ಸೆ, ಸ್ವಚ್ಛ ಮಾಡುವಿಕೆ, ರೋಗ ನಿವಾರಣೆ, ಸ್ಪಷ್ಟ ನೋಟ. ಸೊ ಇದೆಲ್ಲ ನೋಡೋ ಕಣ್ಣು ಸರಿಯಾಗಿ ಇಟ್ಕೊಳ್ಳು ಅನ್ನೋ ಮಾತನ್ನು ತುಂಬ ಮಾರ್ ಮಾರ್ಮಿಕವಾಗಿ ಆ ಮಾತನ್ನು ಅವರು ಹೇಳಿದ್ದಾರೆ. ಮತ್ತು ನನಗೆ ತುಂಬ ಇಷ್ಟವಾಗಿದ್ದ ಎರಡು ಪದ್ಯ ಓದೋಣ ಅಂದರೆ ಅವರಾಗಲೇ ಒಬ್ರು ಹಾಡು ಹೇಳ್ಬಿಟ್ರು ಪ್ರೀತಿ ಬಗ್ಗೆ. ಸೊ ಅದರಿಂದ ಅದನ್ನು ಹೇಳಲ್ಲ ನಾನು. ಆದರೆ ಒಂದು ಒಂದು ಮಾತ್ರ ಹೇಳ್ತೀನಿ, ಸಿಂಧೂರಿ ಸಂಜೆ ಅಂತ. ನಾನು ಸ್ವಲ್ಪ ಛಲ ತೊಟ್ಟು ಇದನ್ನು ಹಿಂದಿನಲ್ಲೇ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಿಂದಿ ಗೊತ್ತಿರೋರು ಕ್ಷಮಿಸ್ಬೇಕು, ಬಾಕಿಯವ್ರಿಗೆ ನಾನು ಹೇಳಿದ್ದೆ ಹಿಂದಿ, ಅದರಿಂದ ಪರವಾಗಿಲ್ಲ. ಸಿಂಧೂರಿ ಸಾಂಜ್, तुम्हारा धन्यवाद ओ सिंदूरी सांझ, तुमने आकाश को दिया अपने रंग से उसके विस्तार का बोध, और विस्तार को अपने रंग से उसकी शून्यता का एहसास। पर समेट ली चुप से इन बोधों की व्याकुलता। तुम्हारा रंग ओ सिंदूरी सांझ, जैसे शांति की मध्य में सुलगती हवन सामग्री, मुस्कुराते एक निमिष में उजागर कर दी तुमने बड़े बड़े भेदों की लघुता, कृतमता और मूर्खता। जीत के दंभ और हार की उदासी और कुंठा को पानी पानी कर एक झरना बना दिया, बहा दिए जिसमें द्वंद्वों को सूखे पत्ते, सोख लिया कलुषों को तुमने और प्राणों को बना दिया उत्स। सर्वतोमुखी निर्बाध अनंत धवल नदी का तुम्हारी मुस्कुराहट के बंध तुम्हारी मुस्कुराहट से बंध सूर्य कल फिर आने को कह गया. ಹೀಗೆ ಆದರೆ ನೀವದು ಕನ್ನಡದ ಕೇಳಿಬಿಟ್ರೆ ಎಷ್ಟು ಖುಷಿ ಆಗತ್ತಂದರೆ, ಅದಾ ಹಾಂ ಅಲ್ಲಿರೋದು ತುಮ್ಹಾರಿ ಮುಸ್ಕುರಾಹಟ್ ಸೆ ಬಂದ್ ಸೂರ್ಯ ಕಲ್ ಫಿರ್ ಆನೆ ಕೋ ಕಹ ಗಯಾ ಅಂತ ಇದೆ. ಸಿಂಧೂರಿ ಸಂಜೆ. ವಂದನೆ ನಿನಗೆ ಓ ಸಿಂಧೂರಿ ಸಂಜೆ, ನಿನ್ನ ರಂಗುಗಳಿಂದ ನೀನಿತ್ತೆ ಗಗನಕ್ಕೆ ವಿಸ್ತಾರದ ಅರಿವು, ವಿಸ್ತಾರಕ್ಕೆ ನಿನ್ನ ರಂಗುಗಳಿಂದ ತನ್ನ ಶೂನ್ಯತೆಯ ತಿಳಿವು. ಆದರೆ ನೀ ತೊರೆದೆ ಈ ತಿಳಿವಿಂದ ಆಗಬಹುದಾದ ವ್ಯಾಕುಲತೆಯ ಚಿಂತೆ. ನಿನ್ನ ಬಣ್ಣಗಳು ಓ ಸಿಂಧೂರಿ ಸಂಜೆ ಶಾಂತಿಯ ತಂಪಾಗಿ ಉರಿಯುವ ಧೂಪದಂತೆ. ಹೂನಗೆಯ ಒಂದು ನಿಮಿಷದಲ್ಲಿ ನೀ ನಮಗೆ ತೋರಿಸಿದೆ ದೊಡ್ಡ ದೊಡ್ಡ ಭೇದಗಳ ಕ್ಷುಲ್ಲಕತೆ, ಧೂರ್ತತೆ ಮತ್ತು ಕೃತ್ರಿಮತೆ. ಸೋತಿರುವ ಬೀಳುಮನ, ಗೆದ್ದವನ ದೊಡ್ಡತನ ಬರಿಯ ನೀರಾಗಿಸಿದೆ, ಹರಿವ ಝರಿಯಾಗಿಸಿದೆ, ತೇಲಿಸಿದೆ ಅದರಲ್ಲಿ ದ್ವಂದ್ವಗಳ ಒಣ ಎಲೆಯ. ಹಿಂಗಿಸಿದ ಕುಂದುಗಳ ಪ್ರಾಣಕ್ಕೆ ಮಾಡಿಸಿದೆ ಸರ್ವತೋಮುಖಿಯಾದ ಕೊನೆಯಿರದ ಹಾಲಿನ ಹೊಳೆಯ ಉಗಮಸ್ಥಳ. ನಿನ್ನ ನಗೆಯ ಸೆರೆಯಾಳು ಹೇಳಿದ ಸೂರ್ಯ ಮತ್ತೆ ಬರುತ್ತೇನೆ ನಾಳೆ. ಹೀಗೆ ಇಷ್ಟು ಒಳ್ಳೆ ಕವನಗಳನ್ನು ಕನ್ನಡಕ್ಕೆ ತಂದು ಹಿಂದಿ ಕಾವ್ಯದ ಮೌಲ್ಯವನ್ನು, ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚಿಸಿದ Ajay Kumar Singh ಅವರಿಗೆ ಹಾಗೂ ಶಿವಪ್ರಕಾಶ್ ಅವರಿಗೆ ಹಾರ್ದಿಕ ಅಭಿನಂದನೆಯನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.